ಹಾವೇರಿ ನಗರದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂತಹ ಸಂಜೀವ ನೇರ್ಲಿಗೆ ಅವರ ಮುಖಂಡತ್ವದಲ್ಲಿ ಹಾಗೂ ನಮ್ಮ ಅಹಿಂದ ಜಿಲ್ಲಾ ಅಧ್ಯಕ್ಷರ ಆದಂತಹ ಶ್ರೀಯುತ ರತ್ನಾಕರ್ ಕುಂದಾಪುರ ಅವರ ಮುಖಂಡತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಹಿರೇಕೆರೂರು ಕ್ಷೇತ್ರದ ಶಾಸಕರು ಆದಂತಹ ಶ್ರೀಯುತ ಉಜನೇಶ್ ಬಣಕಾರ್ ಅವರೇ, ರಾಣೆಬೆನ್ನೂರು ಕ್ಷೇತ್ರದ ಶಾಸಕ ಯುವ ಮಿತ್ರರಾದಂತಹ ಶ್ರೀಯುತ ಪ್ರಕಾಶ್ ಕೋಳವಾಡ್ರವರೇ, ಮಾಜಿ ಅಜಂಪೀರ್ ಖಾದ್ರಿ ಅವರೇ, ನಮ್ಮ ಭರವಸೆ ಕಮಿಟಿಯ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ SR Patil ರವರೇ ಹಾಗೂ ನಮ್ಮ ಯಾಸಿರ್ ಖಾನ್ ಪಠಾಣ್ ರವರೇ ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀಮತಿ ಪ್ರೇಮಾ ಪಾಟೀಲ್ ರವರೇ, ಸುಬಾನಿ ಅವರೇ, ಇನ್ನು ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಮುಖಂಡರು ಕೂಡ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಬಹಳ ಸಂತೋಷ. ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ 40 ವರ್ಷಗಳಿಂದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜ್ಯದ ಜನತೆ ಪರವಾಗಿ ಉತ್ತಮವಾದಂತಹ ಆಡಳಿತವನ್ನು ಕೊಟ್ಕೊಂಡು ಬಂದಿದ್ದಾರೆ ಮತ್ತು ವಿಶೇಷವಾಗಿ ಬಡವರ ಪರವಾಗಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಕೊಟ್ಟು ಬಡವರ ಹೊಟ್ಟೆ ತುಂಬಿಸ್ತಕ್ಕಂಥ, ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ತಕ್ಕಂಥ ಹಲವಾರು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ಈ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಇವತ್ತು ರೈತರ ಪರವಾಗಿ ಕೂಡ ಸಾಲದ ಮೇಲಿನ ಬಡ್ಡಿ ಮನ್ನಾ ಮಾಡಿ ಕೂಡ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಸಾಮಾಜಿಕ ನ್ಯಾಯದ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಜನಪ್ರಿಯ ವ್ಯಕ್ತಿ, ಆತನ್ನ ಯಾವ ರೀತಿ ನಾವು ಕೆಳಗಿಳಿಸ್ಬೇಕು ಅಂತಕ್ಕಂಥ ಸಂಚನ್ನ ರೂಪಿಸಿ ಇವತ್ತ ಭಾರತೀಯ ಜನತಾ ಪಾರ್ಟಿಯವರು ಹಾಗೂ ಜಾತ್ಯತೀತ ಜನತಾದಳದವರು ಕೂಡಿಕೊಂಡು ಇವತ್ತ ರಾಜ್ಯಪಾಲರನ್ನ ದುರುಪಯೋಗ ಪಡಿಸಿಕೊಂಡು ಅವರ ಮೂಲಕ ಪ್ರಾಸಿಕ್ಯೂಷನ್ ನೋಟಿಸ್ ಅನ್ನು ಕೊಡಿಸಿರ್ತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥ ವಿಚಾರವನ್ನ ಇವತ್ತ ಪ್ರತಿಭಟನೆಯ ಮುಖ್ಯ ಉದ್ದೇಶ. ನಾವು ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ನಾವೆಲ್ಲ ರೀತಿಯಿಂದ ತಯಾರಿದ್ದೇವೆ. ಕಾನೂನನ್ನ ಬಿಟ್ಟು ಹಿಂಬಾಗಿಲಿಂದ ನೀವೇನೋ ಅಧಿಕಾರಕ್ಕೆ ಬರ್ತವೆ ಅಂತೇಳಿ ಕನಸನ್ನ ಕಂಡಿದ್ರೆ ಅದು ನಿಮ್ಮೆಲ್ಲರ ಕೆಟ್ಟ ಕನಸು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನೀವು ಯಾವಾಗಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮುಂಬಾಗಿಲಿಂದ ಅಧಿಕಾರಕ್ಕೆ ಬಂದಿದ್ದೇ ನಿಮಗೆ ಗೊತ್ತಿಲ್ಲ. ಯಾವಾಗಲೂ ಕೂಡ ನೀವು ಹಿಂಬಾಗಿಲಿಂದ ತಂದಿವಿ. ಅದನ್ನ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಸರ್ಕಾರದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ವಿಶೇಷವಾದಂತಹ ಗೌರವ ಭಕ್ತಿಯನ್ನು ಇಟ್ಕೊಂಡು ಅವರ ಪರವಾಗಿ ಇವತ್ತು ಯಾವುದೇ ಹೋರಾಟಕ್ಕೂ ನಾವು ತಯಾರಾಗ್ತೇವೆ ಮತ್ತು ತ್ಯಾಗಕ್ಕೂ ಕೂಡ ನಾವು ತಯಾರಾಗ್ತೇವೆ. ಇಂಥ ಒಳಸಂಚನ್ನು ಬಿಟ್ಟು ಸಂವಿಧಾನಾತ್ಮಕವಾಗಿ ಏನು ನೀವು ತಪ್ಪು ಮಾಡಿದ್ರೆ, ಈಗಾಗಲೇ ನಮ್ಮ ಸರ್ಕಾರ ಇವತ್ತು ಮೂಡ ಹಗರಣ ಇರ್ಬೋದು, ಮೂಡ ಹಗರಣದಲ್ಲಿ ಈಗಾಗಲೇ ನ್ಯಾಯಮೂರ್ತಿ ದೇಸಾಯಿ ಅವರ ಅಧ್ಯಕ್ಷತೆ ಒಳಗೆ ಈಗಾಗಲೇ ಚುನಾವಣೆ ಅದು ಎನ್ಕ್ವೈರಿ ಪ್ರಾರಂಭ ಆಗಿದೆ. ಅದರ ನಂತರ ಇವತ್ತು ವಾಲ್ಮೀಕಿ ಹಗರಣ ಕೂಡ ಇವತ್ತು ಸಾಕಷ್ಟು SIT ಅವರು ಎನ್ಕ್ವೈರಿ ಮಾಡಿ ಸಾಕಷ್ಟು ಹಣವನ್ನ ಇವತ್ತು ವಸೂಲು ಮಾಡಿ ಆ ಒಂದು ನಿಗಮಕ್ಕೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಎಲ್ಲ ಒಳ್ಳೆ ಕೆಲಸಗಳನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇರ್ಬೇಕಾದ್ರೆ ಸಿದ್ದರಾಮಯ್ಯರವರು ತಮ್ಮ ರಾಜಕೀಯ ಜೀವನದಲ್ಲಿ ಎಲ್ಲಿ ಕೂಡ ತಪ್ಪುಗಳನ್ನ, ಹಣಕಾಸಿನ ತಪ್ಪುಗಳನ್ನಾಗ್ಲಿ ಆಡಳಿತದ ತಪ್ಪುಗಳನ್ನಾಗ್ಲಿ ಎಲ್ಲಿ ಕೂಡ ಮಾಡಿಲ್ಲ. ಇವತ್ತು ಮೂಡಾದಲ್ಲಿ ಅವರ ಪತ್ನಿಯವರ ಹೆಸರಲ್ಲಿ ನಿವೇಶನ ಕೊಟ್ಟದ್ದು ಕೂಡ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ.